ಮತ್ತು ಈ ದಿನ ಗ್ಯಾರಂಟಿ ನ್ಯೂಸ್ ಅವರು ಆ್ಯಡ್ ಸಿಕ್ಸ್ ಸುಧಾಕರ್ ಜಿ ಅವ್ರಿಗೆ ನನ್ನನ್ನು ಸೆಲೆಕ್ಟ್ ಮಾಡಿ ನನಗೆ ಆನರ್ ಮಾಡಿದ್ದಕ್ಕೆ ಬಹಳಷ್ಟು ಖುಷಿ ಆಗ್ತಿದೆ. ಇಂಥ ಎನ್ಕರೇಜ್ಮೆಂಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಮತ್ತು ಒಂದು ಸ್ಮಾಲ್ ಕರೆಕ್ಷನ್ ಇದೆ, ಅದು ಹೇಳಲೇಬೇಕು ನಾನು. ಯಾಕೆ ಅಂದರೆ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಕನ್ನಡದವಳೇ. ನನ್ನ ಹೆಸರು ಗೀತಾ ಕೃಷ್ಣಮೂರ್ತಿ ಅಂತ. ನಾನು ಮದುವೆ ಆಗಿದ್ದು ನಾಗ್ಪಾಲ್ ಅವ್ರನ್ನ. ಅವ್ರಿಗೆ ಹೇಳಿದೆ, ಒಂದು ಕಂಡೀಷನ್ ಹಾಕಿದೆ, ನಾನು ಮದುವೆ ಆಗ್ತೀನಿ, ಆದರೆ ಬೆಂಗಳೂರು ಬಿಟ್ಟು ಮಾತ್ರ ಬರೋದಿಲ್ಲ ಅಂತ. ಹಾಗೆ ಅವ್ರು ಅವಾಗ ಓಕೆ, ಇಲ್ಲೇ ಏನಾದರೂ ನಾವು ಮಾಡೋಣ ಅಂತ ಹೇಳಿಬಿಟ್ಟು ನಾವಿಬ್ಬರು ಟೀಚಿಂಗ್ ಲೈನಿಂದನೇ ಆಗಿದ್ದರಿಂದ ಕಾಲೇಜ್ ಶುರು ಮಾಡಿ ಏಳು ವಿದ್ಯಾರ್ಥಿನಿಯಿಂದ ಇಪ್ಪತ್ತೇಳು ಮಾಡಿ ಇಪ್ಪತ್ತೇಳರಿಂದ ಈಗ ಹತ್ತು ಸಾವಿರದವರೆಗೂ ನಮ್ಮ ಜೊತೆ ಓಡಾಟ ಮಾಡ್ ಮಾಡ್ತಾಯಿದ್ದೀವಿ. ಆದರೆ ಅದಕ್ಕೆ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ ಅಂತಂದರೆ, ನನ್ನ ಕಾಲೇಜ್ಗಿಂತ ಅವ್ರ ಜೊತೆ ರೊಮ್ಯಾನ್ಸ್ ಮಾಡೋಕ್ಕಿಂತ ಬರೀ ಕಾಲೇಜ್ ಜೊತೆ ರೊಮ್ಯಾನ್ಸ್ ಮಾಡಬೇಕಾಯ್ತು, ಅಷ್ಟು ವರ್ಕ್ ಮಾಡಿದ್ದೀನಿ. ಚಿಕ್ಕ.